ಸಕಾಲಕ್ಕೆ ಬಾರದ ಆಂಬ್ಯುಲೆನ್ಸ್ ಎದೆ ನೋವಿನಿಂದ ಓಬಳಾಪುರ ಗ್ರಾಮದ ಬಸವರಾಜ್ ಮೃತಪಟ್ಟಿದ್ದು ಸಂಬಂಧಪಟ್ಟವರು ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಎಂದು ಪ್ರತಿಭಟನೆ ಮಾಡಿದರು. ಒನ್ not eight ambulance ವಾಹನ ವಿಳಂಬವಾಗಿ ಯುವಕನೋರ್ವ ಮೃತಪಟ್ಟಿದ್ದಾನೆ ಎಂದು ತಹಸೀಲ್ದಾರ್ ಅವರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಭಾರತೀಯ ಜನತಾ ಪಾರ್ಟಿ ತಾಲೂಕು ಎಸ್ಸಿ ಮೋರ್ಚಾ ಮೊಳಕಾಲ್ಮೂರು ಮಂಡಲದ ವತಿಯಿಂದ ಪ್ರತಿಭಟನೆ ಮಾಡಿ ಮನವಿ ಪತ್ರ ಸಲ್ಲಿಸಿದರು. ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಸೇರಿದ ಓಬಳಾಪುರ ಗ್ರಾಮದ ಬಸವರಾಜ್ ಎಂಬುವರು ಎದೆನೋವು ಕಾಣಿಸಿಕೊಂಡಾಗ ಸುಸ್ತಾದಾಗ ಮಾರ್ಚ್ ಮೂವತ್ತು ಶನಿವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಎರಡು ಬಾರಿ ಒನ್ not ಏಟಕ್ಕೆ ಸಂಪರ್ಕ ಮಾಡಿದ್ದಾರೆ. ಒನ್ not eight ಸಿಬ್ಬಂದಿಗಳು ಸ್ಥಳಕ್ಕೆ ಬರುವುದಾಗಿ ಹೇಳಿ ಮಧ್ಯಾಹ್ನ ಎರಡು ಗಂಟೆಯಾದರೂ ಆಂಬುಲೆನ್ಸ್ ಹೋಗದ ಕಾರಣ ಯುವಕನ ಆರೋಗ್ಯದಲ್ಲಿ ಏರುಪೇರಾಗಿ ಸ್ಥಳೀಯ ಖಾಸಗಿ ವಾಹನದ ಮೂಲಕ ರಾಂಪುರದ ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಹೋದಾಗ ಆಸ್ಪತ್ರೆಯ ವೈದ್ಯರು ಪರೀಕ್ಷಿಸಿ ಯುವಕನು ಮೃತಪಟ್ಟಿದ್ದಾನೆ ಎಂದು ದೃಢಪಡಿಸಿದ್ದಾರೆ. ಓಬಳಾಪುರ ಗ್ರಾಮದ ಬಸವರಾಜ್ ಎಂಬುವರು ಇಪ್ಪತ್ತು ವರ್ಷ ಯುವಕನಾಗಿ ಒನ್ not eight ambulance ಅವರ ವಿಳಂಬವೇ ಕಾರಣ ಎಂದು ಮಂಡಲ ಅಧ್ಯಕ್ಷರಾದ ಡಾಕ್ಟರ್ ಪಿ ಎಂ ಮಂಜುನಾಥ್ ರವರು ತಿಳಿಸಿದರು. ಈ ಬಗ್ಗೆ ತಾಲೂಕು ವೈದ್ಯಾಧಿಕಾರಿಗಳು ಪತ್ರ ಕೂಡ ಬರೆದಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದಾಗಿನಿಂದಲೂ ಯಾವುದೂ ಕೂಡ ಸರಿಯಿಲ್ಲ ಎಂದು ಆರೋಪಿಸಿದರು. ಒನ್ not eight ambulance ಮೇಲೆ ಕ್ರಮ ಕೈಗೊಂಡು ಕುಟುಂಬದವರಿಗೆ ಸರ್ಕಾರದಿಂದ ಸೂಕ್ತ ಪರಿಹಾರ ಕಲ್ಪಿಸಿಕೊಡಬೇಕು ಎಂದು ಬಿಜೆಪಿ ಮಂಡಲದ ವತಿಯಿಂದ ಒತ್ತಾಯಿಸಿದರು. ಒನ್ not eight ambulance ವಿಳಂಬವಾಗಿರುವ ಕುರಿತು ಸ್ವಂತ ತಾಲೂಕು ಆರೋಗ್ಯಾಧಿಕಾರಿಗಳಾದ doctor Madhukumar, one nought eight ambulance ಜಿಲ್ಲಾ ಮೇಲುಸ್ತುವಾರಿ ಅಧಿಕಾರಿಗಳಾದ ಬುಧನಗೌಡ ಅವರಿಗೆ ಮಾತಾಡಿರುವ ವಿಡಿಯೋ ವೈರಲ್ ಆಗಿದ್ದು, ಯುವಕನ ಸಾವಿಗೆ ಆಂಬ್ಯುಲೆನ್ಸ್ ವಿಳಂಬವೇ ಕಾರಣ ಎಂದು ಸ್ಪಷ್ಟವಾಗಿ ತಿಳಿದು ಬಂದಿದೆ. ಒಟ್ಟಿನಲ್ಲಿ ಬಾಳೆ ಬದುಕಬೇಕಿದ್ದ ಹದಿಹರೆಯದ ಯುವಕನು ಬದುಕನ್ನು ಒನ್ not eight ambulance ಸಿಬ್ಬಂದಿಗಳು ಮಣ್ಣು ಪಾಲು ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸಾವಿಗೀಡಾದ ದಲಿತ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸಂಚಾಲಕರಾದ ಓ ಕರಿಬಸಪ್ಪರವರು ತಿಳಿಸಿದರು. ಈ ಸಂದರ್ಭದಲ್ಲಿ ಮಂಡಲಾಧ್ಯಕ್ಷರಾದ ಡಾಕ್ಟರ್ ಪಿ ಎಂ ಮಂಜುನಾಥ್, ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಪಿ ಲಕ್ಷ್ಮಣ್, ಜಿಂಕಲ್ ಬಸವರಾಜ್, ಚಂದ್ರಣ್ಣ, ತಿಪ್ಪೇಸ್ವಾಮಿ, ಕೃಷ್ಣಪ್ಪ, ಜೀರಳ್ಳಿ ತಿಪ್ಪೇಸ್ವಾಮಿ, ಹರೀಶ್ ಕೊಡತೋಟೆ, ರಾಮಾಂಜನಿ, ಹೇಮಂತ್, ನಾಗರಾಜ್, ಸೂರಮನಹಳ್ಳಿ ನಾಗರಾಜ್, ಸಿದ್ದಣ್ಣ ಇನ್ನೂ ಹಲವರು ಉಪಸ್ಥಿತರಿದ್ದರು.
ಕಾಂಗ್ರೆಸ್ ಸರ್ಕಾರಕ್ಕೆ ಮೊಳಕಾಲ್ಮೂರಿನಲ್ಲಿ ದಲಿತ ಯುವಕನ ಸಾವಿಗೆ ಕಾರಣವಾದ ಕಾಂಗ್ರೆಸ್ ಸರ್ಕಾರಕ್ಕೆ ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ.
ಶಾಸ ಅದರಲ್ಲೂ ರಾಂಪುರ ಆಸ್ಪತ್ರೆಯಲ್ಲಿಯೂ ಕೂಡ ವೈದ್ಯರ ಕೊರತೆ ಮತ್ತು ಇತರೆ ಸೌಲಭ್ಯಗಳ ಕೊರತೆಯನ್ನು ನಾವು ಎಲ್ಲ ಕಾಣ್ಬೋದು. ಈ ತಾಲೂಕು ಹೆಡ್ ಕ್ವಾರ್ಟರ್ ಅಲ್ಲಿ ನೂರು ಹಾಸಿಗೆಗಳ ಒಂದು ರೋಗಿಗಳ ಒಂದು ವ್ಯವಸ್ಥೆ ಇದೆ. ಇಲ್ಲಿ ಒಂದು ಆಂಬುಲೆನ್ಸ್ನ ಕೊರತೆ ಕಾಣ್ತಾ ಇದೆ ನಮಗೆ. ದೇವಸಮುದ್ರ ಹೋಬಳಿಯ ಒಂದು ಓಬಳಾಪುರ ಓಬಳಾಪುರದ ಒಬ್ಬ ಪರಿಶಿಷ್ಟ ಜಾತಿಯ ಏಕೆ ಹುಡುಗ, ಇಪ್ಪತ್ತು ವರ್ಷ ವಯಸ್ಸಿನ ಹುಡುಗ, ಎದೆ ನೋವು ಬಂದು ಎರಡು ಬಾರಿ ಆಂಬುಲೆನ್ಸ್ಗೆ ಕರೆ ಮಾಡಿದ್ರು ಕೂಡ ಬರ್ತೀವಿ, ಈಗ ಬಂದ್ವಿ, ಆಗ ಬಂದ್ವಿ ಅಂತ ಹೇಳಿ ಬರದೆ ತದನಂತರ ಆಸ್ಪತ್ರೆಗೆ ಆ ಆ ಒಂದು ರೋಗಿಯನ್ನ ಕರ್ಕೊಂಡೋದ್ರೆ ಸತ್ತೋಗಿದ್ದಾನೆ ಅನ್ನುವಂಥ ಮಾಹಿತಿಯನ್ನ ಅಲ್ಲಿನ ವೈದ್ಯಾಧಿಕಾರಿಗಳು ನೀಡಿದರೆ, ಜೊತೆಗೆ ತಾಲೂಕಿನ ಆರೋಗ್ಯಾಧಿಕಾರಿಗಳು ಒಂದು ಪ್ರಮಾಣ ಪತ್ರವನ್ನ ನೀಡಿದರೆ ಏನಂತ, ಈ ವ್ಯಕ್ತಿ ಸಾವಿಗೆ ಆಂಬುಲೆನ್ಸ್ ಸರ್ಕಾರದ ವತಿಯಿಂದ ಆಂಬುಲೆನ್ಸ್ ಒದಗಿಸದೇ ಇರೋದೇ ಕಾರಣ ಆ ವ್ಯಕ್ತಿ ಸಾಯೋದಕ್ಕೆ ಅಂತ ತಾಲೂಕಿನ ಆಡಳಿತಾಧಿಕಾರಿಗಳು ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ ಪತ್ರವನ್ನು ಕೂಡ ನೀಡಿದ್ದಾರೆ. ಇದನ್ನೆಲ್ಲವನ್ನ ನಾವು ಮಾನದಂಡವಾಗಿ ಇಟ್ಕೊಂಡು ನೋಡೋದಾದ್ರೆ ಆ ವ್ಯಕ್ತಿ ನಮ್ಮ ಬಸ ಓಬಳಾಪುರದ ವ್ಯಕ್ತಿ ಸಾವಿಗೆ ಸರ್ಕಾರವೇ ನೇರ ಹೊಣೆಗಾರಿಕೆ ಆಗುತ್ತೆ. ಅದಕ್ಕಾಗಿ ಸರ್ಕಾರ ಈ ಕೂಡಲೇ ಆ ವ್ಯಕ್ತಿಯ ಕುಟುಂಬಕ್ಕೆ, ಆ ಬಡತನದ ಒಂದು ಇರ್ತಕ್ಕಂಥ ಕುಟುಂಬಕ್ಕೆ ಸರ್ಕಾರ ನೆರವು ಕೊಡಬೇಕು, ಸೂಕ್ತ ಪರಿಹಾರ ಕೊಡಬೇಕು. ಇಲ್ಲ.
Bureau report P M Gangadhar, Bharat Vaibhav news, Molakalmuru.
Thanks for watching. Read, discuss and debate with editor Doctor N. Prashant Rao. Wanted reporters in print, digital and visual media for bharthvaibhav Daily Newspaper, B V News Channel and B V Fast Web News from all the talukas of Karnataka. If interested, send your